ವೀರಮರಣ ಎಂಬುದು ಎಲ್ಲರಿಗೂ ಸಿಗುವಂಥದ್ದಲ್ಲ, ಅದು ಏನಿದ್ರೂ ಸೈನಿಕರಿಗೆ ಮಾತ್ರ ಸಿಗುವಂಥದ್ದು ಅಂತ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಜಗನ್ನಾಥ ಗೌಡ ಹೇಳಿದರು. ಇಲ್ಲಿನ ಸ್ವಗೃಹದಲ್ಲಿ ಕಾರ್ಗಿಲ್ ಯುದ್ಧ ನಡೆದು 26ನೇ ವರ್ಷದ ವಿಜಯೋತ್ಸವದ ಅಂಗವಾಗಿ ಶಾನುಭೋಗನಹಳ್ಳಿಯ ವೀರಮರಣ ಹೊಂದಿದ ಸೈನಿಕ ತಿರುಮಲೇಶ್ ರವರಿಗೆ ಅವರ ಪುತ್ಥಳಿಗೆ ಗೌರವ ಅರ್ಪಣೆ ಮಾಡಿ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿಯ ನಂತರ ರಾಮನಗರ ಐಜೂರು ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಆಗಿ ಸೇವೆ ಸಲ್ಲಿಸ್ತಾ ಇರುವಂತಹ ಜಾರ್ಜ್ ಪ್ರಕಾಶ್ ಅವರಿಗೆ ಸೇನಾ ಸೇವೆಯ ಅಭಿನಂದನಾ ಪತ್ರ ಕೊಟ್ಟು ಗೌರವಿಸಿ ಮಾತನಾಡಿದರು. 140 ಕೋಟಿ ಜನಸಂಖ್ಯೆಯ ಭಾರತೀಯರನ್ನ ತ್ರಿದಳ ವಾಯು, ಭೂ ಮತ್ತು ನೌಕಾಸೇನೆ ಸೈನಿಕರು ರಕ್ಷಣೆ ಮಾಡುತ್ತಾ ತಮ್ಮ ಪ್ರಾಣ ತ್ಯಾಗ ಮಾಡಿದವರ ಸ್ಮರಣೆ ಮಾಡುವುದು ಪ್ರತಿ ನಾಗರಿಕನ ಕರ್ತವ್ಯ ಆಗಿದೆ ಅಂತ ಹೇಳಿದರು. ಯುವ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಸ್ವಾಮಿ ಮಾತನಾಡಿ, ನೆಮ್ಮದಿಯ ಬದುಕು ಕಾಣುತ್ತಿರುವ ಭಾರತೀಯರು ಎಲ್ಲರೂ ಕೂಡ ವೀರಮರಣ ಹೊಂದಿದ ಸೈನಿಕನ ಕುಟುಂಬದ ಪರಿಸ್ಥಿತಿಯನ್ನ ಗಮನಿಸಿ ಎಲ್ಲಿಯಾದರೂ ಕೂಡ ಸೈನಿಕನ ಕುಟುಂಬವಿದ್ರೆ ಅವರಿಗೆ ಗೌರವ ಕೊಟ್ಟು ನೆರವು ನೀಡಬೇಕು ಎಂಬ ಸಲಹೆಯನ್ನ ಕೊಟ್ಟರು. ಜಿಲ್ಲಾ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ರಾಮು ಮಾತನಾಡಿ, ದೇಶದ ಜವಾನ್ ಮತ್ತು ಕಿಸಾನ್, ಕಾರ್ಮಿಕ ಮತ್ತು ಶಿಕ್ಷಕರಿಗೆ ಎಲ್ಲರೂ ಗೌರವಿಸಿ ಇವರೆಲ್ಲರೂ ದೇಶವನ್ನ ಕಟ್ಟುವ ಮತ್ತು ಸಾಕುವ, ರಕ್ಷಣೆ ಮಾಡುವ ಸೇವಕರು ಎಂಬ ಮಾತನ್ನ ಹೇಳಿದರು.